ನಮಸ್ಕಾರ ವೀಕ್ಷಕರೇ ವೀಕ್ಷಣ ರಂಗೋಲಿಗೆ ಸ್ವಾಗತ ಇವತ್ತು ರಂಗೋಲಿ ಅಲಂಕಾರ ವಿಶೇಷ ಗಜೇಂದ್ರ ಮೋಕ್ಷ ರಂಗೋಲಿ ಬಿಡಿಸಿನಿಂಬೆ ಈ ಪಕ್ಷ ಮಾಸ ಎಲ್ಲ ವಿಷ್ಣುಪಾದ ಒಂದೇ ಅಲಂಕರಿಸ್ತೀನಿ ಅಂತ ಹೇಳಿ ಹೇಳಿನಲ್ಲ ಅದೇ ಪ್ರಕಾರ ಗಜೇಂದ್ರ ಮೋಕ್ಷ ರಂಗೋಲಿದಲ್ಲಿ ಕೂಡ ವಿಷ್ಣುಪಾದ ರಂಗೋಲಿ ಬಿಡಿಸಿ ನಾರಾಯಣ ಹೃದಯ ರಂಗೋಲಿ ಹಾಕಿನಿ ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿರಿ ಹಾಗೆ ರಂಗೋಲಿನ ಫಾಲೋ ಆಗ್ರಿ ರಂಗೋಲಿ ಮುಂಚೆನೆ ಹಾಕಿ ತೋರಿಸಲಿಕ್ಕೆ ಅನುಕೂಲ ಆಗಿಲ್ಲ ಇವತ್ತ ಈ ರಂಗೋಲಿ ಬಿಡಿಸೀನಿ ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ ಬಂಧುಗಳ ವರ್ಜಿಸುತ್ತ ಧ್ಯಾನದಲ್ಲಿ ನರ ಹರಿಯ ನೆನೆದು ಚಿಂತಿಸುತ್ತ ಆನೆ ಕುದುರೆಯ ರಾಜ್ಯಗಳನ್ನು ತ್ಯಜಿಸುತ್ತ ನಾರಾಯಣ ಕೃಷ್ಣ ಸರ್ಪಶಯನನ ಧ್ಯಾನದಲ್ಲಿದ್ದ ತಾನು ಮತ್ತೆ ತ್ರಿಕೂಟ ಪರ್ವತಕ್ಕಾಗಿ ಬಂದು ನಾಗಶಯನನ ಧ್ಯಾನದಲ್ಲಿದ್ದ ತಾನು ಮೇರು ಮಂದರದ ಸಮೀಪಕ್ಕೆ ಬಂದು ನಾರಾಯಣ ಕೃಷ್ಣ ಸಿದ್ಧ ಕಿನ್ನರರು ಗಂಧರ್ವರಿಗೆ ಸ್ಥಾನ ಎದ್ದೆದ್ದು ಕುಣಿವ ಮೃಗ ಖಗಗಳ ಸೀಮ ಎತ್ತ ನೋಡಲು ನಾಲ್ಕು ದೇಶ ವಿಸ್ತೀರ್ಣ ಸುತ್ತ ಸುವರ್ಣಮಯ ವಸ್ತುಗಳ ಧಾಮ ನಾರಾಯಣ ಕೃಷ್ಣ ಹಲವು ನದಿ ಹಲವು ಕೊಳ ಹಲವು ಸರೋವರದಿ ಹಲವು ಪರಿಪುಷ್ಪಗಳು ಮೆರೆವ ಅಳಿ ಕೊಲದಿ ಚೆಲುವ ಗಂಧರ್ವ ಕೆಮ್ಮರಿಯರ ಸ್ಥಾನ ಕುಣಿವ ನವಿಲುಗಳ ಗಿಳಿಕೋಗಿಲೆಯ ಗಾನ ನಾರಾಯಣ ಕೃಷ್ಣ ಬಂದು ನದಿಯಲ್ಲಿ ಸ್ನಾನವನ್ನು ಮಾಡಿದನು ಚಂದ ದಿಕ್ಕಿದನು ದ್ವಾದಶ ನಾಮಗಳನ್ನು ಸಂಧ್ಯಾ ವಂದನೆ ಮಾಡಿ ಪದ್ಮಾಸನದಿ ಇಂದಿರಾಪತಿಯ ಮನದೊಳಗಿರಿಸಿತಾನೋ ನಾರಾಯಣ ಕೃಷ್ಣ ಅಂದಾಗ ಆ ಗಗಸ್ತ್ಯ ಮುನಿ ಬಂದ ನಿಂದಿರ್ದು ವಂದನೆಯ ಮಾಡಲಿಲ್ಲೆಂದ ಎಂದೆನು ತಮನದಿ ನದಿ ಕೋಪಿಸು ಶಾಪಿಸಿದ ಕುಂಜರದ ರೂಪಾಗಿ ಜನಿಸು ಹೋಗೆಂದ ನಾರಾಯಣ ಕೃಷ್ಣ తప్పుంటు మహర్షి కేళు పవ ఉచ్చాప ఎందిగదెను తేళు విష్ణు చక్రవు బందు నిన్న సోకుతలే ఉచ్చాప అందిగా పేళ నారాయణ కృష్ణ ಬಡಗಿದವು ಅಜ್ಞಾನ ಆವರಿಸೆ ಸೂರ್ಯ ಮುಳುಗಿದನು ಕತ್ತಲೆಯ ಮುಸುಕಂತೆ ಧ್ಯಾನಿಸುತ್ತ ಹಿಂದು ಮುಂದಾಗ ಕುಳಿತಿರಲು ಆನೆಯಾದನು ನೃಪನು ಆ ಕ್ಷಣದಿತಾನೂ ನಾರಾಯಣ ಕೃಷ್ಣ ನೀರು ಪರ್ವತ ಕದಲಿ ಇಳಿದು ಬರುವಂತೆ ಮೇಲು ಮದ ಕೀಳು ಮದ ಸುರಿಯ ಕುಂಭದಲ್ಲಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡೆಲ್ಲ ಒಂದಾಗಿ ಸಂಭ್ರಮಿಸಿ ಹಲವು ಮಕ್ಕಳನೆ ಪಡೆದು ಕಾನನದೊಳಗೆ ಸಂಚರಿಸುತ್ತಿದ್ದ ತಾನೋ ನಾರಾಯಣ ಕೃಷ್ಣ ಘಟ್ಟ ಬೆಟ್ಟಗಳ ಹತ್ತು ತಲಿ ಇಳಿಯುತ್ತಲಿ ಹಿಟ್ಟು ಹಿಟ್ಟಾಗಿ ಕಲ್ಮರವ ತುಳಿಯುತ್ತಲಿ ದಟ್ಟಡವಿಯೊಳಗೆ ಸಂತರವ ಮಾಡುತ್ತಲಿ ಬತ್ತಿದವು ಕೆರೆ ತೊರೆಯು ಬೇಸಿಗೆಯು ಬರಲು ನಾರಾಯಣ ಕೃಷ್ಣ ಕಂಡ ಕಂಡಲ್ಲಿ ಏರುತಲಿ ಇಳಿಯುತ್ತಲಿ ತುಂಡು ತುಂಡಾಗಿ ಗಿಡ ಮರವ ಮುರಿಯುತ್ತಲಿ ತಂಡ ತಂಡದಲ್ಲಿದ್ದ ತನ್ನ ಸತಿಸುತ್ತರು ಬೆಂಡಾಗಿ ಹಸಿವು ತ್ರಿಷೆಯಿಂದ ಬಳಲಿದರು ನಾರಾಯಣ ಕೃಷ್ಣ ಬಾಳೆ ಕಿತ್ತಳೆ ನಿಂಬೆ ಚೂತ ಮಾದಲವು ದಾಳಿಂಬ ದ್ರಾಕ್ಷಿ ಖರ್ಜೂರ ಪೇರಳೆಯು ಮೇಲಾದ ಫಲಪುಷ್ಪದಿಂದ ಶೋಭಿಸಲು ತಾವರೆ ಕೊಳವೊಂದ ಕಂಡ ಗಜ ರಾಜ ನಾರಾಯಣ ಕೃಷ್ಣ ನವರತ್ನ ಮುತ್ತು ಮಾಣಿಕ್ಯ ಸೋಪಾನ ಕೊಳದ ಸುತ್ತಲು ಮುತ್ತಿ ಚಕ್ರವಾಕಗಳು ನಲಿಯುತ್ತಿವೆ ಹಲವು ಹಕ್ಕಿಗಳು ಹಂಸಗಳು ಪರಿಮಳಿಸುವ ಕೊಳವೆ ಹೊಕ್ಕ ಗಜ ನಾರಾಯಣ ಕೃಷ್ಣ ಕೊಡಿಯುತ್ತಲಿ ಬಡಿಯುತಲಿ ಕುಡಿಯುತ್ತಲಿ ನೀರ ಮಡುವಿನಲಿ ನಲಿದು ಒಂದಾಗಿ ಕಾಡಾನೆ ಕರಿಯಾನೆ ಮರಿಯಾನೆ ಸಹಿತ ಕೂಡಿಕೊಂಡಿರಲಿಂತು ಸಂಭ್ರಮದಿ ಜಲದಿ ನಾರಾಯಣ ಕೃಷ್ಣ ಮುನಿಯ ಶಾಪದಲ್ಲೊಂದು ಮಕರಿ ಮಡುವಿನೊಳು ಹಲವು ಕಾಲದಿ ತಪಿಸಿ ಜೀವಿಸುತ್ತಿರಲು మదగజవు కలకు మడవనె కలకూ కరి హిడియతు కరియ కాలు నారాయణ కృష్ణ అత్త నోడను స నోడను ఎత్తోడూ బిడ దామకరి కాలు ఎలదొమ్ ನೋಡಿದನು ಸೆಳೆದು ನೋಡಿದನು ಹೇಗೆ ನೋಡಿದರು ಬಿಡದಾಮ ಕರಿ ಕಾಲು ನಾರಾಯಣ ಕೃಷ್ಣ ತನ್ನ ಸುತರೆಲ್ಲ ಸೆಳೆದರೊಂದಾಗಿ ತಮ್ಮ ಕೈಲಾಗದೆಂದೆನುತ ತಿರುಗಿದರು ಎನ್ನ ಪುಣ್ಯದ ಫಲವು ಹೋಗಿ ನೀವೆಂದ ದುಮ್ಮಾನದಿಂದ ದೂರದಲ್ಲಿದ್ದರವರು ನಾರಾಯಣ ಕೃಷ್ಣ ಕಚ್ಚುತ್ತಲೆ ಸೆಳೆಯು ತಲೆ ಆಮಕರೆ ಕಾಲು ರಕ್ತಮಯವಾಗಿ ಕೊಳದ ನೀರು ಅಕ್ಕಾಟ ಎನಗಿನ್ನು ಗತಿಯಾರು ಎನುತ ದಿಕ್ಕು ಗೆಟ್ಟಂತೆ ಮೊರೆಯಿಟ್ಟ ಗಜರಾಜ ನಾರಾಯಣ ಕೃಷ್ಣ ಅಚ್ಯುತಾನಂದ ಶ್ರೀ ಕಾಯೋ ಸಚ್ಚಿದಾನಂದ ಸರ್ವೇಶ್ವರನ ಕಾಯೋ ಭಕ್ತ ವತ್ಸಲನೆ ಕಾಯೋ ಕಷ್ಟಪಡುತೇನೆ ಕರುಣಿಸಿ ಕರುಣಿ ಕಾಯೋ ನಾರಾಯಣ ಕೃಷ್ಣ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಇಂಬಿಟ್ಟು ಸಲಹು ಜಗದೀಶ್ವರನ ಕಾಯೋ ಜಂಗಮಸ್ಥಾವರಗಳೊಳಗೆ ಪರಿಪೂರ್ಣ ಎಂಬಂಥನೀಯನ್ನ ಬಂಧನವ ಬಿಡಿಸೋ ನಾರಾಯಣ ಕೃಷ್ಣ ಈರೇಳು ಭುವನವನು ಹೃದಯದೊಳಗಿಟ್ಟೆ ಕಾದುಕೋ ಎಂದು ಗಜರಾಜ ಮೊರೆಯಿಟ್ಟ ಆಹಾರನಿದ್ರೆ ಇಲ್ಲದೆ ಸಾವಿರ ವರುಷ ನೊಂದೆನು ಸ್ವಾಮಿ ಕಾಯು ಎಂದ ನಾರಾಯಣ ಕೃಷ್ಣ वेद कद्दु कोय ददावन साधे सवन छेदसदे आदिनिगमव तु कमल जनििते वेदान्त वेद्य मत्स्यवतार शरणु नारायण कृष्णा ಸುರಾಸುರರು ಪಾಲ್ಗಡಲ ಮತಿಸುತ್ತಿರಲು ಮುರವೈರಿ ಹಾಸಿಗೆಯ ಹುರಿ ಮಾಡಿಕೊಂಡು ಭರದಿ ಮಂದರ ಗಿರಿಯು ಇಳಿಯುತ್ತಿರೆ ಬಂದು ಗಿರಿಯ ನೆತ್ತಿದ ಕೂರ್ಮ ನಿನಗೆ ಶರಣು ನಾರಾಯಣ ಕೃಷ್ಣ ಸುರುಳಿಸುತ್ತಿದ ಭೂಮಿ ದಾಡೆಯಲಿ ತಂದೆ ದುರುಳ ಹಿರಣ್ಯ क्षकन बेगदलिकन्दे धरणि देव्यनु सदमलदोळु द्े वरहावतार श्रीहरिणिनगे शरणू नारायण ना कृष्ण ಬಾಲಕನು ಕರೆಯಲಿಗೆ ಕಂಬದಲ್ಲಿ ಬಂದೆ ಸೀಳಿ ರಕ್ಕಸನ ಕರುಳಿನ ಮಾಲೆ ಹಾಕಿದೆ ಶೀಲ ಪ್ರಲ್ಲಾದನಿಗೆ ಅಭಯವನು ಇತ್ತೆ ಶ್ರೀಲಕ್ಷ್ಮಿಯ ಒಡನಿದ್ದ ನರಸಿಂಹಶರಣು ನಾರಾಯಣ ಕೃಷ್ಣ ಬಲಿಯ ದಾನವ ಬೇಡಿ ಬ್ರಹ್ಮಚಾರಿಯಾಗಿ ನೆಲವನೆಲ್ಲವ ಮೂರು ಅಡಿ ಮಾಡಿ ಅಳೆದೆ कले पादलि भगीरथय तन्े चलमनमूर्ति त्रिव्रमन शरणू नारायण कृष्ण दुष्टक्षत्रिय नृपरकुलव संहसि री स्नानर्पणवनि कोटे मे वेदान्तशास्त्रे ओदि विप्रभर्गव रामहरिण शरणू नारायण कृष्ण रण बिल्लने मोरिदु धरणि जय तन्दे रावणन हत्तु शिरगळा तरिदे। वर विभीषण गवन नित्ते। शरण रक्षक सीतापति राम शरणो नारायण कृष्णा ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದೆ ತರಳತನದಲಿ ಹಾಲು ಬೆಣ್ಣೆಗಳ ಮೆದ್ದೆ ತುರುವ ಕಾಯುತ ಕೊಂದೆ ಹಲವು ರಕ್ಕಸರ ಬಲರಾಮ ಕೃಷ್ಣ ಗೋಪಾಲಕನ ಶರಣೋ ನಾರಾಯಣ ಕೃಷ್ಣ ತ್ರಿಪುರ ಸತಿಯರ ವ್ರತವ ಅಪಹರಿಸಿದವನೇ ಪೃಥ್ವಿಯೊಳು ಅಶ್ವತ್ಥನಾಗಿ ಮೆರೆದವನೇ ಬಿಸಿಗಣ್ಣ ಹರಗೆ ಅಂಬಾಗಿ ನಿಂತವನೇ ಪಶುಪತಿ ಪ್ರಿಯ ಬೌದ್ಧ ಅವತಾರ ಶರಣು ನಾರಾಯಣ ಕೃಷ್ಣ ವರ್ಣಾಶ್ರಮಗಳೆಲ್ಲ ಒಂದಾಗಿರಲು ಬಿನ್ನಾಣದಿಂದ ತುರುಗವನೇರಿಕೊಂಡು ಬನ್ನ ಬಡಿಸುತ ಹಲವು ಪಾತಕರ ಕೊಂದೆ ಬ್ರಹ್ಮಸ್ವರೂಪ ಕಲ್ಕ್ಯವತಾರ ಶರಣು ನಾರಾಯಣ ಕೃಷ್ಣ ಅರಿಯದಂತಿರದೆ ಅಚ್ಯುತ ರಕ್ಷಿಸೆನ್ನ ಮರೆಯೆನೆಂದೆನದೆ ಮಾಧವ ರಕ್ಷಿಸೆನ್ನ ಕೇಳೆನೆಂದೆನದೆ ಕೇಶವ ರಕ್ಷಿಸೆನ್ನ ಕಾಣೆನೆಂದೆನದೆ ಕರುಣಿಸಿ ರಕ್ಷಿಸೆನ್ನ ನಾರಾಯಣ ಕೃಷ್ಣ ಕಾಯ ಕಂಜದ ಪ್ರಾಣ ಹೋಗುತ್ತಿದೆ ಮುನ್ನ ಯಾವಾಗ ಹರಿವಂದು ಕಾಯುವನು ಎನ್ನ ಚೀರಿದನು ಕೂಗಿ ಇಟ್ಟಗ ಗಜ ರಾಜ ದಾನವಾಂತಕನು ಕಿವಿಗೊಟ್ಟು ಕೇಳಿದನು ನಾರಾಯಣ ಕೃಷ್ಣ ಶ್ರೀರಾಬ್ಧಿಯಲ್ಲಿ ವೈಕುಂಠದಲ್ಲಿ ನೆಲೆಸಿದ್ದ ಶೇಷನ ಹಾಸಿಗೆಯ ಮೇಲೆ ಕುಳ್ಳಿರ್ದ ಶ್ರೀಲಕ್ಷ್ಮಿ ಸಮ್ಮೇಳನದಿ ಒಪ್ಪಿರಲು ಆಲಯಿಸಿ ಕೇಳಿದನು ಅದನ ಪೆತ್ತವನು ನಾರಾಯಣ ಕೃಷ್ಣ ಶಂಖಚಕ್ರಗಳಿಲ್ಲವೆಂದು ಶಂಕಿಸದೆ ಬಿಂಕ ದಿಂಗರುಡನ್ನ ಪೆಗಲೇರಿಕೊಳದೆ ಪಂಕಜಾಕ್ಷಿಯ ಕೂಡ ತಾನು ಉಸಿರಿಸದೆ ಪಂಕಜನಾಭ ಬಂಧನು ಕೊಳದ ಕಡೆಗೆ ನಾರಾಯಣ ಕೃಷ್ಣ ಸಜ್ಜೆ ಉಪ್ಪರಿಗೆ ಎಂದಿಳಿದು ಬರುವಾಗ ವಜ್ರ ಕುಂಡಲ ಕದಪುಹಾರಗಳು ಹೊಳೆಯೇ ಪೀತಾಂಬರವು ನೆಲಕ್ಕೆ ಅಲೆಯುತ್ತಲಿ ಎದ್ದು ಬಂದ ಸಮುದ್ರ ಬಂದಂತೆ ನಾರಾಯಣ ಕೃಷ್ಣ ಸಿಂಧು ಸುತೆ ಪತಿಯಲ್ಲಿ ಪೋದನೋ ಎನ್ನುತ ಮಂದ ಗಮನೆಯು ಬರಲು ಪುರವೆಲ್ಲ ತೆರಳೆ ವಂದಿಸಿದ ಗರುಡ ಗಂಧರ್ವರೊಗ್ಗಿನಲಿ ಅಂದಾಗ ಶಂಖಚಕ್ರವು ಕೂಡಿ ಬರಲು ನಾರಾಯಣ ಕೃಷ್ಣ ಹರಿಯು ಗರುಡ ನೇರಿ ಕರಿಯತ್ತ ಬರಲು ಹರ ಪಾರ್ವತಿಯರು ನಂದಿಯ ನೇರಿ ಕೊಳುತ ಶಿರದ ಮೇಲಿನ ಗಂಗೆ ತುಳು ಕಾಡುತ್ತಿರಲು ಹರ ಬಂದ ಕೈಲಾಸಪುರದಿಂದ ಇಳಿದು ನಾರಾಯಣ ಕೃಷ್ಣ ತೊಡೆಯ ಮೇಲಿನ ಗೌರಿ ದೇವಿಯಳ ಸಹಿತ ಮುಡಿಯ ಮೇಲಿನ ಗಂಗೆ ತುಳು ಕಾಡುತ್ತಿರಲು ಹರ ಪಾರ್ವತಿ ದೇವಿ ವೃಷಭವನ್ನೀರಿ ಹರ ಬಂದ ಕೈಲಾಸ ಪುರದಿಂದ ಇಳಿದು ನಾರಾಯಣ ಕೃಷ್ಣ ಋಷಿ ರಾಜ ಋಷಿ ಸಹಿತ ದೇವಪುತ್ರಾದಿ ಸನಕಾದಿಗಳು ಕೂಡಿ ಸುಮ್ಮನೆ ನಾರದ ನಂದು ಧರ್ಮ ಧರ್ಮಸ್ವರೂಪರೆಲ್ಲ ನೆರೆದರಂದು ನಾರಾಯಣ ಕೃಷ್ಣ ಬಂದ ಚಕ್ರವನುಕರ ಕಮಲದಲ್ಲಿ ತೆಗೆದು ಸಂಧಿಸಿಟ್ಟನು ಮಕರಿ ಹಲ್ಲು ಮುರಿವಂತೆ ಅಂದಾಗವನ ಶಾಪ ಉಚ್ಛಾಪವಾಗಿ ಗಂಧರ್ವ ರೂಪಿನಲ್ಲಿ ತಾಮಕರಿ ನಾರಾಯಣ ಕೃಷ್ಣ ಹರಿಯ ಸುದರ್ಶನವು ಮದಗಜಕ್ಕೆ ಸೋಕುತಲಿ ಒದಗಿದವು ಶಂಖ ಚಕ್ರ ನಾಲ್ಕು ಕೈಗಳಲ್ಲಿ ಕುಟ್ಟ ಪೀತಾಂಬರ ಕಿರೀಟ ಕುಂಡಲವು ಎಳೆ ತುಳಸಿ ಮಾಲೆಗಳು ಕೊರಳೊಳೊಪ್ಪಿದವು ನಾರಾಯಣ ಕೃಷ್ಣ ಜಯ ಜಯ ಜಗನ್ನಾಥ ಜಯ ವಿಶ್ವಮೂರ್ತಿ ಜಯ ಜಯ ಜನಾರ್ದನ ಜಯ ವಿಶ್ವ ಜಯ ತು ಸರ್ವೋತ್ತಮ ಕ್ಷೀರಾಧಿಷಯ ನೋಡಿರಲ್ಲ ರಂಗೋಲಿ ಅಲಂಕಾರ ವಿಷ್ಣುಪಾದ ರಂಗೋಲಿ ಅಲಂಕರಿಸಿ ಗಜೇಂದ್ರ ಮೋಕ್ಷ ರಂಗೋಲಿ ಅಲಂಕಾರ ಹಾಕಿ ನಾರಾಯಣ ಹೃದಯ ರಂಗೋಲಿ ಇಪ್ಪತ್ನಾಲ್ಕು ಕೇಶವನಾಮ ರಂಗೋಲಿ ಅಲಂಕಾರ ಹಾಕಿನಿ ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕತಾಯಿ ಇಷ್ಟ ಆದರೆ ಲೈಕ್ ಮಾಡಿರಿ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ನಮಸ್ಕಾರ ಸಿರಿ ಸಹಿತ ಹರಿಯುಗರುಡನೇರಿಕೊಂಡು ಕರಿರಾಜನೊಡನೆ ವೈಕುಂಠಕ್ಕೆ ಬರಲು ಹರ ಪಾರ್ವತಿಯರು ಕೈಲಾಸಕ್ಕೆ ತೆರಳಿ ತರತರದ ವಾಹನದಿ ಸುರರು ತೆರಳಿದರು ನಾರಾಯಣ ಕೃಷ್ಣ ಹೊತ್ತಾರೆದ್ದು ಈ ಕಥೆಯ ಹೇಳಿ ಕೇಳಿದವರಿಗೆ ದುಸ್ವಪ್ನ ದುರ್ಬುದ್ಧಿ ದುರ್ವ್ಯಸನ ಕಳೆವದು ಸರ್ಪಾರಿ ವಾಹನನ ಧ್ಯಾನದೊಳಗಿರಲು ಸತ್ಸಂಗ ಸಾಯುಜ್ಯ ಪದವಿ ದೊರಕುವುದು ನಾರಾಯಣ ಕೃಷ್ಣ ಹರಿಯನೆನೆ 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 ಮನವೇ